ಓಕೆ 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 ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಾಲ ಅಂತ ನನ್ನೊಂದು ಖುಷಿ ಅಷ್ಟೇ ಗವರ್ಮೆಂಟ್ ಸ್ಕೂಲಲ್ಲಿ ಓದಿ ನೀನು ಬೆಂಗಳೂರಿಗೆ ಬಂದಾಗ ಯು ಜಸ್ಟ್ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯು ಹಾ ಯಾವಾಗ ಟ್ಯೂಸ್ಡೇ ಒಳ್ಳೇದೇಶ್ ಮಂಗಳವಾರನಾ ಓಕೆ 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 ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ನನ್ನ ಮನೆಗೆ ಬರುತ್ತೆ ದೇವ್ರ ಒಳ್ಳೇದು ಮಾಡಿ ಮರಿ ಹಾ ಕೊಡೋ ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ ಕೊಡಿ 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 ನಮಸ್ಕಾರ ಏನೇನು ನಿಮ್ಮ ಹೆಸರು ಬಸ್ಸಪ್ಪ ಏನು ವ್ಯವಸಾಯ ಮಾಡ್ತೀರಾ ಓಕೆ ಬಹಳ ಸಂತೋಷ ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದು ಅದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮ್ಗಂತೂ ಬಹಳ ಸಂತೋಷ ಹಳ್ಳಿ ಹೆಣ್ಮಗಳು ಓದಿದ್ದಾಳಲ್ಲ ಖುಷಿ ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ ಹದಿನಾಲ್ಕು ಬನ್ನಿ ನೋಡೋಣ ಓಕೆ ನಾನು ನಾನೆಲ್ಲ ನಾಮಿನೇಷನ್ ಮಂಡಿಕ್ ಹೋಗಿರ್ತೀನಿ ವಾಪಸ್ ವಾಪಸ್ ಬರ್ತೀನಿ ನಮಗೆ ಸಿಕ್ತೀನಿ ಹಾ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನನ್ನ ನಮಸ್ಕಾರ ತಿಳಿಸಿ ನಮಸ್ಕಾರ